ಇದು ಹಿಂದೂಗಳ ಜಾರಿ ಅಂಬುದು. ಇದು ಬ್ರಹ್ಮ ವಿಷ್ಣು ಮಹೇಶ್ವರ. ಹೆಣ್ಣು ಜಾರಿ ಈ ಥರ ಇದ್ರೆ ಹೆಣ್ಣು ಜಾರಿ. ಎಂತಕಂದ್ರೆ ಇಲ್ಲ ಇತ್ತಲ್ಲ, ಇದೆಲ್ಲ ಮರಿ ಹಬ್ದು. ಈಗ ಇಷ್ಟು ಮರಿನ ಹಾಳು ಮಾಡ್ದಂಗೆ ಒಂದ್ಸಲ ಈ ಜಾರಿ ಹಿಡಿದ್ರೆ. ಮತ್ತೆ ಅಂತಂದ್ರೆ ಇಲ್ಲಿ ಗುಳ್ಳಿ ಇತ್ತು ಕಣಿ, ಗುಳ್ಳಿ ಅಂತಲ್ಲ, ಅದನ್ನ ತೋರಿಸ್ತೆ ಕಣಿ. ಜಾಸ್ತಿ ಗುಳ್ಳಿ ಸಿಗುತ್ತೆ. ಕ್ರಿಶ್ಚಿಯನ್ ಜಾರಿ ಅಂತ ಇದಕ್ಕೆ. ಎಂತಕಂದ್ರೆ ಇದ್ರ ಬೆನ್ನು ಮೇಲೆ ಪ್ಲಸ್ ಚಿಹ್ನೆ ಇತ್ತು ಕಣಿ. ಈ ಥರ ಟೈಟ್ ಇಟ್ಕೊಂಡಿತ್ತಂದ್ರೆ ಜೀವಿತ ನಡೆಯುತ್ತ ಕಣಿ. ಮೀನು 100 ರೂಪಾಯಿ ಆಯ್ತು ಮಾರ್ಕೆಟ್ ತಗೋರು. ಹಾಯ್, ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋ ಸ್ವಾಗತ. ಇವತ್ತು ಎಂತ ಅಂದರೆ ಜಾರಿ ಬಲೆ ಹಾಕಿರ, ಜಾರಿ ಬಲೆ ತಗೊಬಂದು ಈಗ ತಪ್ಪಿದ್ದಾರೆ ಕಣಿ. ಎಷ್ಟಪ್ಪ ಜಾರಿ ಸಿಗುತ್ತೆ ಹೇಳಿ ತೋರಿಸ್ತೇನೆ. ಜಾರಿ ಅಂದರೆ ಕ್ರ್ಯಾಬ್ ಅಂತಲ್ಲ ಅದು ಇಂಗ್ಲೀಷಾಗಿ. ಇಲ್ಲಿ ನಮ್ಮ ಅಮ್ಮ ತಪ್ಪಿದ್ದಾರೆ ಕಣಿ. ಇದೇ ಜಾರಿ ಕಣಿ. ಇದೆಂತಂದ್ರೆ ಇದಕ್ಕೆ ಮಾಪ್ಲಿ ಜಾರಿಯಾ? ಎರಡು ಎರಡು ಮೂರು ಹೆಸರು ಇತ್ತಲ್ದ, ಮತ್ತೊಂದು ಹೆಸರು ಎಂತ? ಹಾಂ, ಬ್ಲೂವಾ? ಅಲ್ಲಲ್ಲ, ಮತ್ತೊಂದು ಅಂತ ಹೆಸರು ಇತ್ತೆ, ಮೈಯಾಳ ಜಾರಿ. ಮೈಯಾಳ ಮತ್ತು ಮಾಪ್ಲಿ. ಇದ್ರಾಗ ದೊಡ್ಡ ಜಾರಿ ಇಲ್ಲ ಇತ್ತು ಕಾಣಿ. ಇಷ್ಟಕ್ಕ ಜಾರಿ ಸಿಕ್ಕಿತ. ಇದು ನೋಡಿ ಗಾಯ್ಸ್, ದೊಡ್ಡ ಜಾರಿ ಇದೆ. ಇದಕ್ಕಿಂತ ದೊಡ್ಡ ಸಿಕ್ಕತ್ತು, ಮಳೆಗಾಲದಾಗೆಲ್ಲ ಸಿಕ್ಕಿದಾಯ್ತು ನಂಗೆ. ಆ ವಿಡಿಯೋನು ಹಾಕಿದ್ದೆ, ವಿಡಿಯೋ ಬೇಕಾದ್ರೆ ಅದ್ರಾಗ ಇತ್ತು ಕಾಣಿ. ಅದು ಹೆಣ್ಣು ಜಾರಿ ಈ ಥರ ಇದ್ರೆ ಹೆಣ್ಣು ಜಾರಿ. ಎಂತಕಂದ್ರೆ ಇಲ್ಲ ಇತ್ತಲ್ಲ, ಇದೆಲ್ಲ ಮರಿ ಹಬ್ದು. ಈಗ ಇಷ್ಟು ಮರಿನ ಹಾಳು ಮಾಡ್ದಂಗೆ ಒಂದ್ಸಲ ಈ ಜಾರಿ ಹಿಡಿದ್ರೆ. ಇದು ಮತ್ತೊಂದು ಇತ್ತು ಕಾಣಿ, ಕ್ರಿಶ್ಚಿಯನ್ ಜಾರಿ ಅಂತ ಇದಕ್ಕೆ. ಎಂತಕಂದ್ರೆ ಇದ್ರ ಬೆನ್ನು ಮೇಲೆ ಪ್ಲಸ್ ಚಿಹ್ನೆ ಇತ್ತು ಕಾಣಿ. ಏಸಪ್ಪ ನಿನ್ನ ನಾಮದಲ್ಲಿ. ಹಾ, ಇದು ಹಿಂದೂಗಳ ಜಾರಿ ಅಂಬುದು. ಇದು ಬ್ರಹ್ಮ ವಿಷ್ಣು ಮಹೇಶ್ವರ, ಕರೆಕ್ಟ್ ಕಾಣಿ. ಅಗಳಿನ ಒಂದೊಂದು ಜಾರಿಗೆ ಒಂದೊಂದು ಹೆಸರು ಇಟ್ಟಿರು. ಇಲ್ಲೊಂದು ಮೀನು ಇತ್ತು ಕಾಣಿ, ಇದಕ್ಕೆ ಕಪ್ಪಳ ಕಣಿ. ಇದು ಮತ್ತೆ ಮರ್ಗೆಲ್ಲ ಎಳಿತಾ ಇದ್ರು ಕಾಣಿ. ಕ್ರಿಶ್ಚಿಯನ್ ಜಾರಿ ತೋರಿಸಿ ಆಗಿದೆ. ಈಗ ಕಪ್ಪಳಕ ಇದಕ್ಕೆ ಹುಷಾರ್ತಿತ್ತು. ಇದಕ್ಕೆ ಸಿಗರೇಟ್ ಮತ್ತೆ ಬೀಡಿ ಎಲ್ಲ ಸೇದಕ್ಕೆ ಬಿಟ್ರೆ ಸೇದುತ್ತೆ. ಎಂತಕ್ಕಂದ್ರೆ ಅದು ಕಾಣಿ, ಆ ಇಲ್ಲ ಇದ್ರಾಗೆ ಉಸಿರಾಡ್ತಿರುತ್ತೆ ಅಲ್ಲಿ ಕಾಣಿ. ಮತ್ತೆ ಒಳ ಹೊತ್ತು ಕಣಿ ಸರ. ಇದಕ್ಕೆ ನಂಗ ಅಂತ ಹೇಳಿ ಹೇಳ್ತಾರೆ, ನಂಗ. ಇದು ಇದು ಹಿಂದೂ ನಂಗ ಅಮ್ಮ, ಮೂರು ಕಣ್ಣಿತ್ತಲ್ಲ. ಇದಕ್ಕೆ ಎಷ್ಟು ರೂಪಾಯಿ ಆಗ್ತಮ್ಮ? ಹಾಂ, ಎಷ್ಟು ರೂಪಾಯಿ ಆಗ್ಬೋದು ಅಂತ ಅಂದಾಜಿಗೆ? ಹಾಂ, 100 ರೂಪಾಯಿ ಆಯ್ತಾ ಕಾಣಿ. ಮೀನು 100 ರೂಪಾಯಿ ಆಯ್ತು ಮಾರ್ಕೆಟ್ ತಗೋರು.
ಜಾರಿ ನೋಡಿ ಗಾಯ್ಸ್, ಜಾರಿ ಹೇಗೆ ತಾಗಿದೆ ಅಂತ ಹೇಳಿ. ಹೊಸ ಬಲಿಗೆ ಮಾತ್ರ ಜಾರಿ. ಬಲಿನ ಯಾವ ಥರ ಅರ್ಧ ಆಗುತ್ತಂದ್ರೆ ಜಾರಿ ತೋರಿಸ್ತೆ ಕಣಿ. ಈಗ ಎಂತ ಅಂದರೆ ಆ ಬಲಿ ಒಂದು ಹೊಸ ಬಲಿ ಹಾಕ್ರೆ 2 ದಿನ ಬಿಟ್ಟರೆ 3 ದಿನ ಬತ್ತು ಅಷ್ಟೇ, ಆಮೇಲೆ ಬಲಿ ಸರಿ ಬರ್ತಿಲ್ಲ. ಹಾಂ ಹಾಂ ಮತ್ತೆ ಅಂತಂದರೆ ಇಲ್ಲಿ ಗುಳ್ಳಿ ಇತ್ತು ಕಣಿ, ಗುಳ್ಳಿ ಅಂತದ ಅದನ್ನು ತೋರಿಸ್ತೆ ಕಣಿ. ಜಾಸ್ತಿ ಗುಳ್ಳಿ ಸಿಗುತ್ತೆ ಇದೆಲ್ಲ ಟೂರಿಸ್ಟಿಗೆಲ್ಲ ಕಾಮ್ಕಿದು ಬೇಕು ಬೇಕಂತ ಟೂರಿಸ್ಟಿಗೆ. ಆದರೆ ನಮ್ಗಿದು ಸಿಕ್ಕುದೇ ಬೇಡ ಮಗತ್ತೆ. ಅಂತಕಂದ್ರೆ ಇದ್ರಾಗ ಈ ರಾಶಿ ಮುಳ್ಳಿತ್ತು ಕಣಿ, ಬಲಿ ಸಿಕ್ಕ ಬಿದ್ರೆ ಸಾಮ ಉಂಡಿ ಐರ್ ಇದು ಕಾಣಿ. ಇದು ಉದ್ದ ಗುಳ್ಳಿ. ಕೋರ್ನೆಟ್ ಕೋರ್ನೆಟ್ ಬೇಕಾ? ಕೋರ್ನೆಟ್ ಇದ್ರೊಳಗೆ ಹೆಂಗಿರುತ್ತೆ. ಇದ್ರಾಗ ಒಂದು ಇಟ್ಕೊಂಡಿಲ್ಲ ದೊಡ್ಡ ಸಿಕ್ಕೈತೆ ಕಣಿ ಶಂಕ. ನೋಡಿ ಗಾಯ್ಸ್, ಇದನ್ನ ತೆಗೋಕಾತ್. ಇದು ಒಳ್ಳೆ ಚಂದ ಇತ್ತು ಇದು. ಇದನ್ನ ತೆಗ್ದು ಒಳ್ಳೆ ಮಾಡಿ ಪೇಂಟ್ ಹೊಡೆದು ಸೊಗಸಾಗಿಟ್ರೆ ಒಳ್ಳೆ ಆಗ್ತಿದೆ. ಇದು ಹೊಲ್ ಕಾಣಿ ಕೊಚ್ಚುತ್ತಿದೆ ಕೈಯಾಗೆ. ಜೀವ ಇತ್ತು ಈಗ ಈ ಥರ ಟೈಟ್ ಇಟ್ಕೊಂಡಿತ್ತಂದ್ರೆ ಜೀವಿತ ನಡೆ ಆಗ್ತ ಕಾಣಿ. ಅಲ್ಲಿಗೆ ಹತ್ತು ಹೆಂಗೆ ಹಿಂಗೆ ಮಾಡ್ರು. ಮತ್ತೆ ಯಾವ ವೆರೈಟಿ ಇತ್ತು ಇಲ್ಲ, ಮತ್ತೆ ಎಲ್ಲ ಒಂದೇ ಥರ. ಇಲ್ಲೊಂದು ಓಡ್ತಾ ಇದ್ದಿತ್ತು, ಎಷ್ಟೀಗ ಓಡ್ತಾ ಇದ್ದಿತ್ತಾಯ್ತು ನಾ ಮುಟ್ಟಕ್ಕೂ ಒಳಗೋಯ್ತು. ಅಲ್ಲಿ ಕಾಣಿ ಒಳಗೋಯ್ತು. ಆಯ್ತಾ ಬಂತೀಗ ಜಾರಿ ಎಲ್ಲ ತಪ್ಪಿಸಿ. ಈಗ ನಾ ಜಾರಿ ತಪ್ಪಿಸಿಲ್ಲ, ನೀ ಲಾಗ್ ಮಾಡ್ತಿದ್ದೆ ಅಂದ್ರೆ ಹೇಳ್ತಾರೆ ಇಷ್ಟೊಳ ತಪ್ಪಿಸಿ ಆತಿತ್ತ. ನಾನು ಅಲ್ಲಿ ಹೋಗಿ ತಪ್ಪಿಸಿದ್ದೀರಿ, ಇಷ್ಟೊಳ ತಪ್ಪಿಸಿ ಆತಿದ್ದೆ. ಮತ್ತು ಇದೆ ಅಂತಕಂದ್ರೆ ಎಂಡಿಗೆ ಹಾಕೋದು, ಇದಕ್ಕೆ ಕೆತ್ತ ಅಂತೇಳಿ ಹೇಳ್ತಾರೆ. ಇದೇ ಕಂಡು ಕಂಡು ಬಾಲಿ ಎಳ್ಕೊಂಬ. ಇದು ಹಾಕ್ಲಿಲ್ಲ ಅಂದರೆ ಬಾಲಿ ನೀರು ಎಡಗಿರುತ್ತೆ, ಬಾಲಿನೇ ತೋರುದಿಲ್ಲ ಅದಕ್ಕೆ. ಅಮ್ಮ ಈಗ ಜಾರಿ ಬಗ್ಗೆ ಅಂತಾರೆ ಹೇಳುದಿತ್ತ? ಹಾಂ, ಈ ಸಲ ಜಾರಿ ಜಾಸ್ತಿ ಮಾಯಿತಾ ಕಮ್ಮಿ ಮಾಯಿತಾ? ಹಾಂ ಪಾಪ ನೀ ಹೇಳ. ಹಾಂ, ಹೌದಾ?
ಕಮ್ಮಿ ಮಾಹಿತಿ.
ಬಾಲಿ ಕಾಣಿ, ಬಾಲಿ ಹರಿದ ತೋರಿಸ್ತೆ ಕಾಣಿ. ಒಂದು ಜಾರಿ ಸಿಕ್ಕರೆ ತೋರ್ಸದು. ಸರಿ, ಇಲ್ಲಿ ಕಾಣಿ, ಒಂದು ಜಾರಿ ಸಿಕ್ಕರೆ ಇಷ್ಟಪ್ಪ ಹೊರತು ಅದು. ಈಗ ಸರಿ ಇಟ್ಕ ತರ್ಪಲ್ಲಿ ತೋರಂಗೆ ತೋರ್ಲಿಲ್ಲ. ನೀವು ಕಾಣ್ತಿದ್ರೆ ಅದು ಈಗ. ಹಾಂ, ಇಲ್ಲಿ ಕಾಣಿ, ಈಗ ತೋರ್ತೀನಿ ಕಾಣಿ, ಹರಿದೋದು. ಇಲ್ಲಿ ಮತ್ತೆ ಹೊರದೋ ಇರುತ್ತೆ ಸುಮಾರು. ಬಾಲಿ ಕೆಜಿಗೆ ಎಷ್ಟ?
600 ರೂಪಾಯಿ ಬಲಿ ಕೆಜಿ 2 ದಿನ ಬರ್ತಿತ್ತು. ಅದ್ರಾಗ 600 ರೂಪಾಯಿಗಿಂತ ಜಾಸ್ತಿ ಹಿಡಿದ್ರೆ ಲಾಭ, ಇಲ್ಲ ಅಂದ್ರೆ ಲಾಭ ಇಲ್ಲ. ಕಾಂಬ ಈಗ ಮನೆಗೆ ಹೋಗಿ ತೂಕ ಮಾಡಿ ಜಾರಿ ಎಷ್ಟು ಕೆಜಿ ಆಯ್ತಾ. ಅದಕ್ಕಿಂತ ಮುಂಚೆ ಒಂದ್ಸಲ ಜಾರಿ ತೋರ್ಸ್ಕೊಂಡು. ಈಗ ಸುಮಾರು ಆತ ಬಂತ. Guys, ನೋಡಿ, ತುಂಬ ಜಾರಿಗಳು ಸಿಕ್ಕಿದೆ. ಇದಕ್ಕೆ ಕಮ್ಮಿನೇ ತುಂಬ ಅಂದ್ರೆ ಹೊಸ ಬಲಿ ಫುಲ್ ಎಲ್ಲದು ಹೊಸ ಬಲಿ ಕಾಣೆ. ಅದು ಕಂಡ್ರೆ ಗೊತ್ತಾಯ್ತು, ರೋಪೆಲ್ಲ ಕಂಡ್ರೆ ಹೊಸ ಬಲಿ. ಕಮ್ಮಿನೇ ಆಯ್ತು. ಕಾಂಬ ನೆಕ್ಸ್ಟ್ ಈಗ ನಮ್ದು ದೋಣಿನೂ ಇಳಿಸಿಲ್ಲ, ಮತ್ತೆ ದೋಣಿ ಇಲ್ಲೇ ಇತ್ತು ಕಾಣಿ. ಶ್ರೀ ಬೇಟೆವೀರ ದೋಣಿ ಇಳಿಸೋಕೆ ಇಲ್ಲ ಬ್ಯಾಲಿ ಎಲ್ಲ ಕಾಣಿ, ಕೆಳಗೆಲ್ಲ ಕಲ್ಲು. ಮತ್ತೆ ರಾತ್ರಿ ದುಡ್ಕೊಂಡು ಹೋಗ್ಕಲ್ಲ ರಾಗಲಿ ನೀರು ಇಲ್ದೇರಿಗೆ ಬತ್ತಾ ಅದಕ್ಕೆ. ಓಕೆ ಗಾಯ್ಸ್, ಈಗ ಎಷ್ಟು ಕೆಜಿ ಆಗ್ತದೆ ಕಾಂಬ ನೆಕ್ಸ್ಟ್ ಏನೋ ಸ್ವಲ್ಪ ಜಾರಿ ತಪ್ಪಿಸಿ ಮನೆಗೆ ಹೋಗಿ ಕಾಂಬ. ಈ ಎಂತ ಆಯ್ತಂದ್ರೆ ಜಾರಿ ಬಗ್ಗೆ ಹೇಳ್ತಿತ್ತು ಅಂದರೆ ಹಿಂದೂ ಜಾರಿ, ಕ್ರಿಶ್ಚಿಯನ್ ಜಾರಿ, ಮುಸ್ಲಿಂ ಜಾರಿನೂ ಇತ್ತು. ಅದನ್ನ ನಾನು ತೋರಿಸಿಲ್ಲ, ನೆನಪಾಯ್ತಾಯ್ತು. ಅದು ಯಾವ ಜಾರಿ ಅಂತ ತೋರಿಸ್ತೆ ಕಣಿಗೆ ನಿಮಗೆ. ಜಾರಿ ತೋರಿಸಿದ್ದಾರೆ. ಹಾಂ ಕಾಣಿಗೆ ಇದಕ್ಕೆ ಇದೇ ಜಾರಿ. ಇದಕ್ಕೆ ಮುಸ್ಲಿಂ ಜಾರಿ ಅಂತ ಹೇಳಿ ಹೇಳ್ತಾರಪ್ಪ ಆಗಿನ ಕಾಲದಾಗೆ ಹೇಳುವಾರ. ಹಾಂ, ಮಾಪ್ಲಿ ಅಂತ. ಹಾಂ, ಇದಕ್ಕೆ ಕಣ್ ಜಾರಿ ಅಂತ್ರ, ಆದ್ರೆ ಹಿಂದೂಗಳ ಜಾರಿ ಅಂತ್ರಪ್ಪ. ಅದೆಲ್ಲ ಆಯ್ತಾ ಕ್ರಿಶ್ಚಿಯನ್ ಜಾರಿ ಪಾಪ ಕೊಡ. ಹಾಂ, ಇದು ಕಾಣಿ, ಇದಕ್ಕೆ ಕ್ರಿಶ್ಚಿಯನ್ ಜಾರಿ ಅಂತ ಹೇಳ್ತಾರೆ. ಇದು ಪ್ಲಸ್ ಚಿಹ್ನೆ ಇತ್ತಲ್ಲ ಅದಕ್ಕೆ. ಆಗಳಿಂದ ಇಟ್ಟಿದ್ದ ಹಳೆಯ ಅಜ್ಜವರೆಲ್ಲ ಇಟ್ಟಿದ್ದ ಹೆಸರು ನಮ್ದು ಅದಕ್ಕೆ. ಈಗ ಜಾರಿ ಮನೆಗೆ ಇಟ್ಟು ಬಂತ ಅಂದ್ರೆ ತೂಕ ಮಾಡಲಿಲ್ಲ. ಈಗ ಬಲಿ ತುಂಬ ಮೇಲೆ ತೂಕ ಮಾಡೋದು ಹೇಳ್ರ. ಈ ಬಲಿ ಎಲ್ಲ ಯಾವ ಥರ ತುಂಬುದು ಅಂತ ತೋರಿಸ್ತಾ ಕಾಣಿದೆ ನಿಮಗೆ. ಈಗ ತುಂಬ್ತಿದ್ರೆ ಕಾಣಿದೆ ಇದೇ ಥರ ತುಂಬುದು. ಈಗ ಗೊತ್ತಾತ್ ಕಾಣಿ ಬಲಿ ಎಲ್ಲ ಎಷ್ಟು ಹೊರದೋಯ್ತು ಅಂತ ಹೇಳಿ. ಕಾಣಿ ದೊಡ್ಡ ದೊಡ್ಡ ಬಾಂಬ್ ಇದ್ದಂಗೆ ಇತ್ತು ಕಾಣಿ. ಈ ಥರ ಜ್ವಾರಿ ಆತ್ ಕಾಣಿ ತಪ್ಸೋತಿಗಲ್ಲ. ಈಗ ಕರೆಕ್ಟ್ ಗೊತ್ತ ಬಲಿ ಹಂಗಿತ್ತ ಹೇಳ್ಕಣ. ಇಲ್ಲೊಂದು ದೊಡ್ಡ ಬಾಂಬ್ ಹೋಯ್ತು. ಬಲಿ ಒಂದು 2 ದಿನ ಬರ್ತೇನೆ ಅಷ್ಟೇ. ಕೆಜಿಗೆ 600 ರೂಪಾಯಿ. ಅದೇ ಲಾಸ್ ಆಗ್ತದೆ. ಅದಕ್ಕೆ ಜಾರಿ ಬಲಿ ಹಾಕೋಕೆ ಮನ್ಸು ಬರ್ತಿಲ್ಲ. 5-5 ಕೆಜಿ ಎಲ್ಲ ಸಿಕ್ಕರೆ. ಆಯ್ತು, ಈಗ ಆಮೇಲೆ ತೂಕ ಮಾಡೋದಂದ್ರೆ ವಿಡಿಯೋ ಮಾಡ್ರೆ ಆಯ್ತಾ. ಈಗ ಕಾಂಬ ಜಾರಿ ಎಷ್ಟು ಕೆಜಿ ಇತ್ತಂತ ಹೇಳಿ. ಇಲ್ಲ ಇತ್ತು ಕಾಣ್ತದೆ ಜಾರಿ.
ಈಗ ಅಮ್ಮ ಈಗ ತೂಕ ಮಾಡ್ತಿದ್ಲು. 11 kg ಇತ್ತು. 11 kg 150 gram ಇತ್ತು. 11 ಅಂದರೆ ಒಂದು 10 kg ಇರ್ಬೋದು.
1 kg bucket.
10 kg ಇತ್ತು ಮಾಡ್ತೀವಿ. ವಜ್ಜೆ ಜಾರಿ ಅದೇ ಒತ್ತೆ ಸಿಕ್ಕದ್ದು. ಎಂತ ಅಂದರೆ ಈ ಥರ ಜಾರಿ ಸಿಕ್ಕೈತಲ್ಲ, ವೆಯ್ಟ್ ಜಾಸ್ತಿ ಬರುತ್ತೆ. ಚೆತ್ತಿ ಇರುತ್ತೆ ಕಣಿ, ವೆಯ್ಟ್ ಜಾಸ್ತಿ ಬರುತ್ತೆ. ಈಗ 1 kg ಯಾರಿಗೂ ಬೇಕಂದ್ರೆ ಅವ್ರಿಗೆ ಕೊಡ್ತಾರೆ. ಆಯ್ತು, ಈಗ ಫೈನಲಿ ಜಾರಿ ಕೊಟ್ಟು ಬಂದೆ. ಒಟ್ಟು 8 kg ಆಯ್ತು ಜಾರಿ. ನೀವು ಕಂಡ್ರಲ್ಲ, ವೀಡಿಯೋ ಎಲ್ಲ ಇಷ್ಟ ಆಗ್ತಿದ್ರೆ ನಿಮಗೆ ಯಾರು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.